ಬೇಬಿ, ನನಗಂತೂ ಹೊಟ್ಟೆ ಕೈ ಬಿಡ್ಬೇಡ, ನಾ ಅಂತೂ ಬಾಳ ಇಷ್ಟಪಟ್ಟಿನಿ ನೋಡಿ ನಿನಗ.
ಹ್ಮ್ ನಿನಗ ನಾ ಭಾಳ ಇಷ್ಟಪಟ್ಟೇನಿ.
ಹ್ಮ್, ಎಷ್ಟ್ ಇಷ್ಟಪಟ್ಟಿ ನನಗ?
ನಿನ್ನ ಒಟ್ಟನ ಕೈ ನೀನ್ ಭಾಳ ಈ ಜಗತ್ತೆಲ್ಲ ಭಾಳ ಇಷ್ಟಪಟ್ಟೇನಿ ನೀನು.
ಹೌದು, ಮತ್ತೆ ನೀವು ನಮ್ಮ ಮದ್ವೆ ವಿಷಯ ಯಾವಾಗ ಹೇಳ್ತೀನಿ ನಿಮ್ಮ ಅಪ್ಪಗ?
ಹ್ಮ್ ಹ್ಮ್ ಸಾ ಅವಾಗ ಅವಾಗ ಸಣ್ಣಗೆ ಹೇಳಮ್ಮ.
ಹೌದಾ?
ಹಾ
ನಾ ಅಂತೂ ಯಾ ಬೇರೆ ಕಡೆ ಮದ್ವೆ ಆಗಂಗಿಲ್ಲ, ನಾನು ನಿನ್ನೆ ಮದ್ವೆ ಆಗಾಕಿ.
ಹ್ಮ್ ನಾನು ಯಾರಿಗೆ ಮದುವೆ ಆಗಿಲ್ಲ, ನಿನಗೆ ಮದುವೆ ಆಗ್ತೀನಿ.
ಮತ್ ಹೌದಾ?
ಹಾ ಹಾ ಬೇಬಿ, ಒಂದ್ ನಿನ್ ಒಂದ್ ಮಾತು ಹೇಳ್ತೀನಿ, ಒಂದ್ ಕೇಸ್ ಕೊಡ್ತಿ?
ಅದ್ ಬೇಗ ಹೇಳಿ ಮನ್ಯಾಗ. ಏನು? ಏ ಈಗ ಬೇಡ, ಮದ್ ಈಗ ನಂದು ನಿಂದು ಮದುವೆ ಆಗ್ತದಲ್ಲ, ಅವಾಗ ಕೊಡ್ತೀನಿ ತಗೋ.
ಹ್ಮ್ ಈಗ ಒಂದ್ ಕೊಡಲ್ಲ?
ಬೇಡ ಬೇಡ, ಅವಾಗ ನಂದು ನಿಂದು ಮದುವೆ ಆಗಿರ್ತದ, ಅವಾಗೇ ಕೊಡ್ತೀನಿ.
ಹ್ಮ್
ನಾನೇ ನಿನ್ ಬರ್ಲಿರ್ತೀನಿಲ್ಲ ಅವಾಗ.
ಈಗ ಒಂದ್ ಕೊಡಲ್ಲ ಬೇಬಿ?
ಬೇಡ, ಅವಾಗ ನನ್ನ ಮದುವೆ ಆಗಿದ್ಮೇಲೆ ನಿನ್ಗೆ ಎಷ್ಟು ಬೇಕು ಅಷ್ಟು ಕೊಡ್ತೀನಿ. ನೀ ಬ್ಯಾಡ ಅಂದ್ರೂ ನಾ ಬಿಡಲ್ಲ, ನಾನೇ ಕೊಡ್ತೀನಿ ನಿನಗೆ.
ನೀವು ಹುಚ್ಚದಿ ಏನ್ ಬೇಬಿ? ಹಾಡ ಕೇಳಿಲ್ಲ?
ಯಾವುದು?
ಮೊದಲು ಕೆಲಸ ಆಗ್ಬೇಕು, ಆಮೇಲೆ ಮನಸ್ಸಾಗಬೇಕು.
ಹಾ, ಅದೇನು ಈಗ ಬ್ಯಾಡ ಬೇಬಿ, ಎಲ್ಲ ಮದುವೆ ಆದ್ಮೇಲೆ ಮಾಡೋಣದು.
ಏ ನೀ ಹುಚ್ಚದಿ, ಏ ಸಲ ಹೇಳ್ಬೇಕು ನಿನಗ? ಮೊದಲು ಮಕ್ಕಳಾಗ್ಬೇಕು, ಆಮ್ಯಾಗ ಲಗ್ನ ಆಗ್ಬೇಕು.
ಏ ಬೇಡ ಬೇಡ, ಫಸ್ಟಿಗೆ ಮೊದಲು ಮದುವೆ ಆಗೋಣ, ಆಮೇಲೆ ಮಕ್ಕಳು ಮಾಡ್ಕೊಳ್ಳೋಣ.
ಹಾಡ ಕೇಳಿರಿ ಎಲ್ಲಿ
ಕೇಳಿನಿ.
ಮತ್ತ?
ಮತ್ತೇನಿಲ್ಲ ಬೇಬಿ. ಹಿತ್ತಲಕ್ಕ ಕರೆ ಬೇಡ ಕಪ್ಪಿರಾಯ, ಬಲು ನಾಚಿಕೆ ಆಗತೈತಿ, ನಿನ್ನ ಮೇಲ ಇಟ್ಟಿನಲ್ಲಿ ಜೀವ ಅಭಿ ಪಿಚ್ಚರ ಬಾಕಿ ಐತಿ.
ಬಾಲು ಬರದಾನ ಹೆಂಗ ಮಾಡಲಿ ಬ್ಯಾಟಿಂಗ್
ತಡ್ಕು ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ತಡ್ಕೋಬೇಕು ಮೊದಲ, ನನಗೆ ತಡ್ಕೊಳಕ್ ಆಗಲ್ಲ. ಹೋಗ್ ಬಾ, ಬ್ಯಾಟಿಂಗ್ ಆಡಂ ಬಾ.
ಬ್ಯಾಟಿಂಗ್?
ಹ್ಮ್
ಬ್ಯಾಟಿಂಗ್ ಅಂದ್ರೆ ಏನ? ನಿಂಗ್ ಬ್ಯಾಟಿಂಗ್ ಆಡಕ್ ಬರ್ತಾ?
ಹ್ಮ್
ನೋಡಕರ್ ಚೋಟ್ ಮೆಣಸಿನ್ಕಾಯಿ ಹಂಗಿದಿ, ನಿಂಗ್ ಬ್ಯಾಟಿಂಗ್ ಆಡಕ್ ಬರತ್ತ ನಿನಗ?
ಹ್ಮ್ ನನಗೆ ಈ ಚೋಟ್ ಮೆಣಸಿಗೆ ಅಂತಿ, ಈ ಚೋಟ್ ಮೆಣಸಿಗೆ ತಿನ್ಬಾರ್ದು ತಿಂದೆ ಅಂತಿಕೋ, ಬಗ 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 ಅಂತದ ಬಾಯ.
ಏನ್ ಬಗ ಬಗ ಅಂತದ?
ಮತ್ತೇನು ಬೇಬಿ, ಬಾ ಬ್ಯಾಟ್ ಬಾಲ್ ಆಡಕ್ ಹೋಗುನ್.
ನಿನಗ್ ಬ್ಯಾಟ್ ಬಾಲ್ ಬರ್ತದ?
ಹ್ಮ್
ನೋಡಕರ ಕಿಟ್ಟದಿ, ನಿನಗ್ ಬ್ಯಾಟ್ ಬಾಲ್ ಹೆಂಗ್ ಆಡ್ತೀನಿ ನೀನು?
ಹ್ಮ್ ನೋಡಕತ್ತಿ ಬಾ, ಬರೀ ಚಂತನ ಶಿಕ್ಷಾ ಪೂರ ಐತೀನಿ, ಬೌಂಡ್ರಿ ದಾಟಿಸ್ತೀನಿ.
ಹೌದಾ?
ಹ್ಮ್ ಬಾ.
ಈಗ ಮಟ ಮಟ ಮಧ್ಯಾಹ್ನ ಆಗೈತಿ, ಈಗ ಬ್ಯಾಟ್ ಬಾಲ್ ಆಡೋನ್ ಬೇಡ, ರಾತ್ರಿ ಆಡೋಣಂತ.
ರಾತ್ರಿ ನನ್ ರಾತ್ರಿ ಅಂಜಿಕೆ ಬರ್ತದ ಬ್ಯಾಟ್ ಬಾಲ್ ಆಡಕ್.
ಇಲ್ಲ, ನಾ ರಾತ್ರಿನ ಆಡಕ್ಕಿ.
ಹೀಗೆ ಆಡಂಬ, ನನಗೆ ಹೀಗೆ ಭಾಳ ಮಜಾ ಬರ್ತದ ಬಿಸಿಲಾಗೆ.
ಬೇಡ ನನಗ, ನಾ ರಾತ್ರಿ ಆಡ್ತೀನಿ,
ನನ್ ರಾತ್ರಿ ಅಂಜಿಕೆ ಬರ್ತದ.
ನಾ ರಾತ್ರಿನ ಆಡ್ತೀನಿ.
ನನ್ ಬ್ಯಾಟಿಂಗ್ ಆಡಕ್ ಬರ್ಲಿಕತ್ತಿಕೋ, ಮೈ ಜುಮ್ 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 ಅಂತದ.
ಜುಮ್ ಜುಮ್ ಅಂತದ? ಏನ್ ಜುಮ್ ಜುಮ್ ಅಂತದ?
ಹ್ಮ್ ಮೈ ಕೈಯಾಗ ಶಕ್ತಿನೇ ಇರಲ್ಲ. ಬಾ ಬ್ಯಾಟಿಂಗ್ ಆಡಂ ಬಾ ಬಾ ಬೇಬಿ. ನನಗೆ ಅನ್ಕತಾನ ಎತ್ಕೋ, ಬ್ಯಾಟಿಂಗ್ ಆಡಮಟ್ಟ ನನ್ನ ಮೈಯಾಗ ಶಕ್ತಿನೇ ಹೋಗ್ಬಿಟ್ಟ.
ಬ್ಯಾ ನಿನಗೆ ಎತ್ಲ ಬ್ಯಾಟ್ ಎತ್ಲನ?
ಏ ನನಗೆ ಎತ್ತ ನನ್ನ ಬ್ಯಾಟ್ ತಾನೇ ಹೇಳ್ತದ.
ಹೌದಾ?
ಹ್ಮ್ ಯವ್ವಾ. ಹ್ಮ್
ಬೇಬಿ ಜಲ್ದಿ ನಡಿ.
ಬೇಬಿ ಇದೇ ಮನಿ, ಯಾರು ಇಲ್ಲಲ್ಲ?
ಹ್ಞೂ ಇದೇ ನಮ್ಮ ಮನಿ, ನಡಿ ಒಳಗ್ ನಡಿ ಪಟ್ನಿ. ಯಾರು ಇಲ್ಲ ನಡಿ ಪಟ್ನಿ,
ಬಾ ಬಾ ಬ್ಯಾಟ್ ಆಡ ಆಡ ಮನುಷ್ಯ.
ನಡಿ ನಡಿ ಪಟ್ನಿ.
ಬಾ, ಎಷ್ಟು ಸುಸ್ತು ಮೈ. ಫಸ್ಟ್ ಟೈಮ್ ಬ್ಯಾಟಿಂಗ್ ಆಡ್ದೆ ನೋಡು, ಎಷ್ಟು ಬೆವಂತೀನಿ ನೋಡು. ಯಾರು ನೋಡಿಲ್ಲ. ಹೋಮ್ ಹೂವ ಎಷ್ಟು ಬೆವಂತೀನಿ ನೋಡು.
ಹಾ, ನಮ್ಮ ಮನೆ ಬಲ್ಲಿ ಯಾರವ ಗಿಡ್ಡ ಪಾರ್ ಸಣ್ಣ ಪಾರ್ ಹೊಂಟದಲ್ಲ, ಬಾಕ್ಲ ತೆಗದ ಗೇಟ್ ತೆಗೆದು ಹೊಂಟಾನ ಯಾರವ? ಏ ಅಪ್ಪೇ, ಹಾ ನಮ್ಮ ಮನೆ ಬಲ್ಲಿ ಯಾರ್ಯದ ಪಾರ್ ಹುಡುಗ ಹಿಂಗ ನಿಂತಾರ? ಏ ಯಾರು ಹೊಲೆ ನಮ್ಮ ಮನ್ಯಾಗ ಹೋಗಿದ್ದಲ್ಲ ಯಾಕ? ಯಾರೆಲ್ಲ ಮನ್ಯಾಗ ಹೆಂಗ್ ಹೋಗಿದಿ?
ಇಲ್ಲಿ ಕೇಳ್ರಿ ಕೇಳ್ರಿ.
ಯಾರ್ ನೀ?
ಏ ಬಿಸಿಲಾದ್ರಿ, ಬಿಸಿಲ ಬಿಸಿಲಾಗ ನಿಂತೇನ್ರಿ, ತಂಪತ್ತಾದತ್ ನಿಂತೇನ್ರಿ.
ಏನ್ ಕೇಳ್ದಲ್ಲ ಯಾರ್ ನೀ? ಹಾ ಈಗ ಎಲ್ಲ ಅದೆಲ್ಲ ಬಿಸಿಲು ನೋಡಿ ಎಟ್ಟು ಮಾಡ್ಯಾದ ಬಿಸಿಲು ಅದ ಮಗ ಮನೆ.
ಹ್ಞೂ ಇಟ್ಟತನ ಅಲ್ಲಿದಿಂದ ಬಂದೇನ್ರಿ.
ಹಾ ನಮ್ಮ ಮನ್ಯಾಗ ಒಬ್ರೇ ಇರ್ತಾರೆ ಹೆಣ್ಮಕ್ಳು, ನೀ ಹೆಂಗ್ ಬಂದ್ ಹೊರಗ? ಹಾ ಹಾ ಮತ್ತೆ ಏನ್ ಬೇಳೆ ವರ್ಷ ಗೊತ್ತಲ್ಲ ಮಗನ ಏನಿದ?
ಏ ನಮ್ಗೇನು ಗೊತ್ತಿಲ್ರಿ.
ಹಾ ಯಾರು ಹೇಳ್ತಾ ಇಲ್ಲ ಒಲೆ?
ಏ
ಹ್ಮ್
ಇಲ್ರಿ, ನಾ ಬಿಸಿಲ ಇಲ್ಲಿ ಗಿಡದ ತಳಿ ಕುತ್ ನಿಂತೇನ್ರಿ ಇಲ್ಲಿ ಬಂದು.
ಮತ್ತ ಮನಿಯಿಂದ ಹೊರ ಬಂದೆ ಗೇಟ್ ತೆಗದಿನಿ, ನೀ ತೆಗದಿಲ್ಲ?
ಯಾರ್ ಗಿಡ ತೆಗ್ದಾರ್ರಿ? ಇಲ್ರಿ.
ನಮ್ಮ ಮನೆಯಿಂದ ಹೊರ ಬರ್ತಾ? ಓ ಆನಂದರ,
ಕೇಳ್ರಿ
ಏನಾಯ್ತು
ಏ ಬರ್ರಿ ಆನಂದರ ಬರ್ರಿ, ನಮ್ಮ ಮನೆಯಿಂದ ಹೊರಗೆ ಬರಕತ್ತಾನ.
ಏನಾಯ್ತು? ಯಾರಿವ? ಹಾ
ಹಾ ಬೆವ್ರು ಬಂದ್ರ ಸುಸ್ತಾಗ ಅಂತ ನಿಂತಾನ ಮಗ, ಯಾರಿವ?
ಏ ಯಾರು ನೀ?
ಹಾ ಹೇಳ
ಕೇಳ್ರಿ ಕೇಳ್ರಿ.
ದಮ್ ದಮ್ ಏನೇ ಹೇಳ್ತಾನ ದಮ್ಮ.
ಬಿಸಿಲು ಹೆಂಗ
ಹಾ
ಕುಂದ್ರ ಮಗನ, ಏನ್ ಹೇಳ್ತೀಯ ಏನ್ ನೋಡಿ?
ಬಿಸಿಲಾದ್ರಿ, ತಂಪತ್ನಾಗ ನಿಂತೇವ್ರಿ ತಳ.
ಹಾ ಬಿಸಿಲು ಐತಿ
ಇವ್ರು ನೋಡ್ರಿ ಏನೇನ ತಿಳ್ಕೊಂಡು.
ಅಲ್ರಿ, ಇಲ್ಲಿ ಮನಿ ಮುಂದೆ ಬಂದ್ ನಿಂತಿರಲ್ಲ ಮತ್ತೆ ತಂಪತ್ನಾಗ ಹೆಂಗ?
ಇಲ್ಲಿ ಗಿಡ ಆದ್ರಿ ಇಲ್ಲೇ ಇರ್ರಿ ನೀವ್ ಅಂತ ನಿಂತೇವ್ರಿ.
ಈ ಗಿಡಕ್ಕೆ ನಿಂತಾರತ್ತಳ್ರಿ ಇವ್ರ. ಯಾಕೆ ತಿಳ್ಕೊತೀರಿ
ಏ ಅಲ್ರಿ ಆನಂದರ, ಇವೇನ್ ದೊಡ್ಡ ಇದಾರ ರಿಯಾಕ್ಟ್ ಮಾತಾಡ್ತಾರಲ್ಲ, ಮನೆಯಿಂದ ಹೊರಗೆ ಬಂದ ಏನ್ ಕಾಲ್ ಮಾಡ್ಕೊಂಡ ಏನಿಲ್ಲ ಅವನು. ಹಾ ಆಯ್ಕೊಂಡು ಹೊದಿತೀನಿ, ಯಾರು ಹೇಳ್ತಾ ಇಲ್ಲ ಅಲ್ಲ ನೀ ಹೇಳ್ತಾ ಇಲ್ಲ ಅವ್ರೇ?
ಚೆಕ್ ಮಾಡ್ರಿ. ಏ ಅರೇ ರೀ,
ಅಲ್ರಿ, ಇಲ್ಲಿ ಮನಿ ಮುಂದೆ ಬಂದ್ ನಿಂತ್ರ ಹೆಂಗ್ ಮತ್ತೆ ಸಂಶಯ ಬರ್ಲಿ ಏನೋ ಅವ್ರು?
ಹೇಳ್ರಿ. ಹಾ ಏ ಆನಂದರ ಮನೆಯಿಂದ ಹೊರಗೆ ಬಂದನ್ರಿ,
ಒಂದು ಒಂದೇ ಹುಡುಗಿ ಇರ್ತಾಳ ಇಲ್ಲಿ ಮನ್ಯಾಗ, ಮೊದ್ಲೇ ಒಬ್ಬಾಕಿನ ಇರ್ತಾಳ.
ನಮಗೇನು ಗೊತ್ತಿಲ್ರಿ ಹುಡುಗಿ ಪಿಡುಗಿ.
ಮನಿಯಿಂದ ಮನಿ ಏ ಮುಚ್ಚುಳೆ ಬಾಯಿ. ಆನಂದರ ಮನಿಯಿಂದ ಹೊರಗೆ ಬಂದನ ಗೇಟ್ ತೆಗೆದು.
ಹ್ಮ್ ಹ್ಮ್ ಒಂದ್ ಕೆಲಸ ಮಾಡ್ರಿ, ಯಾರ್ದಾರ ಮನ್ಯಾಗ ಕರಿ ನೀವು.
ಹಾ ಮನ್ಯಾಗ ನಿಮ್ಗೆ ಗೊತ್ತದ. ಹಾ
ನಿಮ್ ತಂಗಿ ಕರಿ, ನಿಮ್ ತಂಗಿ ಕರಿ,
ಅಯ್ಯಪ್ಪ ಏನಂತೀರಿ ನೀವು?
ಏ ಅವೇ,
ನಿಮ್ ತಂಗಿ ಕರಿ.
ಏ ಏನಾಯ್ತಣ್ಣ?
ಏ ಅವೇ
ಏನಾಯ್ತು?
ಬರ್ರಿ ಆನಂದ್,
ಏನಾಯ್ತಣ್ಣ?
ಏ ಇಲ್ಲ ಬರ್ರಿ ಬರ್ರಿ ಮಾತಾಡ್ರಿ ಬರ್ರಿ.
ಬಾಯ್ ಬಾಯ್ ಕಟ್. ಏ ಬಾಯ್ ಇಲ್ಲಿ.
ಇಲ್ಲ ಯಾರು ಇವ ಮನ್ಯಾಗ ಅದಾನಂತ?
ಏನಾಯ್ತಣ್ಣ?
ಯಾರಿವ ಮನೆಯಿಂದ ಹೊರಗೆ ಬಂದಾನ ಇವ? ಯಾರಿವ?
ಅಣ್ಣ ನಾವ್ ಐದ್ ವರ್ಷದಿಂದ ಲವ್ ಮಾಡತ್ತೀವಣ್ಣ, ನಮ್ ಕಾಲೇಜ್ ಲವ್ ಅಣ್ಣ.
ಕೈ ಬಿಡ್ರಿ, ಕೈ ಕೈ ಬಿಡ್ರಿ,
ಹಾ ಈ ಚೋಟನ್ ನೀ ಲವ್ ಮಾಡಾಕತ್ತಿ?
ಹೌದಣ್ಣ
ಏನ್ ನೋಡಿದವ ಇದನ್ನ? ಏನ್ ನೋಡಿ ಲವ್ ಮಾಡಾಕತ್ತಿ ನೋಡಿದು
ಅಲ್ಲ, ಕಪ್ ನೋಡಕ್ ಕಪ್ಪೇರ ಇದ್ದಂಗ ಅದಾನಲ್ರಿ ಅವ. ಯಾರು ಅಲ್ರಿ, ಇವನಿಗೆ ಲವ್ ಮಾಡತ್ತೀರೇನು?
ನೋಡ್ರಿ ಆನಂದ.
ಹೌದಣ್ಣ, ನನ್ಗೆ ಇವ ಅಂದ್ರ ಬಾಳ ಇಷ್ಟ ಅಣ್ಣ. ಅವ್ನಿಗೆ ಯಾರ್ ತಿಳ್ಕೊಂಡ್ರಿ ಅಣ್ಣ ನೀವು?
ಹಾ
ಅವ್ನಿಗೆ ಗೌರ್ಮೆಂಟ್ ಜಾಬ್ ಐತಿ.
ಕೈ ಬಿಡ್ರಿ.
ಹಾ ಇರೋದೇ ಯಾರು ಕೊಟ್ಟದು? ಇವ್ನಿಗೆ ಗೌರ್ಮೆಂಟ್ ಜಾಬ ಎಲ್ಲಿ ಕೊಟ್ರು ಅಯ್ಯವ?
ಗೌರ್ಮೆಂಟ್ ಜಾಬ್ ಏನ್ ಮಾಡ್ತೀರಿ ಸರ್ ನೀವು?
ಹಾ
ಸರ್ ಏನ್ ಮಾಡ್ತೀರಿ ಸರ್ ಕೆಲಸ?
ಬ್ಯಾಂಕ್ನ್ಯಾಗ ಮ್ಯಾನೇಜರ್ ಅದೀನ್ರಿ ನಾ. ದೇಡ್ ಲಕ್ಷ ಪಗಾರ ಬರ್ತದ್ರಿ.
ಯಾ ಯಾವ ಬ್ಯಾಂಕ್ನಾಗ ಇದ್ರಿ ಸರ್ ನೀವು?
ಇದು ರೀ ಪೋರ್ಟ್ ಬ್ಯಾಂಕ್ಸ್.
ಏ ಏನ್ರಿ ನಿಮ್ಮ ಮಾಮಾರ್ ಬ್ಯಾಂಕ್ನಾಗ ಮ್ಯಾನೇಜರ್ ಅದ. ಕಂಗ್ರಾಚುಲೇಷನ್ ಸರ್, ಚಲೋ ಅದಾಳ್ರಿ ನಮ್ಮ ತಂಗಿ, ಚಲೋ ಅದಾಳ.
ಹಾಂ ರೀ.
ಆನಂದ ಕೊಡಮ್ಮ ಇವನಿಗೆ.
ಏ ಕೊಡ್ರಿ ಮತ್ತೆ ಮ್ಯಾನೇಜರ್ ರೀ, ಬೇಡದವ್ರು ಸಿಗೋದಿಲ್ಲ. ದೇಡ್ ಲಕ್ಷ ರೂಪಾಯಿ ಪಗಾರ ಐತತ್ತ.
ಬಾಮದ ಗೌರ್ಮೆಂಟ್ ಜಾಬ್ ಅಂದ ನಿನ್ಗ ಪಕ್ಕ?
ಹಾಂ ಹಾಂ
ಹಂಗಾದ್ ನಡಿ, ಯಾದಿ ಮೇಲೆ ಶಾದಿ ಮಾಡಿ ಬಣ್ಣ ದೋಸ್ತ.
ಇಲ್ಲ ಇಲ್ಲ ಬಾರಿ ನಮ್ಮ ಏ ಅದೇ ಮೇಲೆ ಶಾದಿ ಮಾಡ.
ಹಾಂ
ಕಂಗ್ರಾಚುಲೇಷನ್ ಸರ್. ಬರ್ರಿ ಒಳಗೆ ಬರ್ರಿ ಬರ್ರಿ ಚಾಗಿ ಮಾಡಕ್ಕೆ ಕುಡ್ಸಮ್
ನಡಿ, ಒಳಗೆ ಕುಂತು ಹಾಂ ಒಳಗೆ ಕುಂತು ಮಾತ್ಕದಾಡ ನಡಿ.
ಕರ್ಕೊಂಡು ಹೋಗ್ರಿ ಬಂಗಾರ ಅಂತ
ಹಾಂ ಆನಂದರ ಬರ್ರಿ, ಚಾ ಕುಡಿಬೇಕ್ರಿ.
ಏನ್ರಿ ನಿಮ್ಮ ಬೀಗ ಬಾರಿ ಸಿಕ್ರಲ್ಲ
ಏ ಬಾರಿ ಸಿಕ್ಕದ್ರಿ ಕರ್ನಾಟಕ ರತ್ನ ಅದ ಹೆಂಗ ನೋಡಿ, ಪೆಸ್ಕಟ್ ನೋಡ್ರಿ ಹೆಂಗದ. ಹಾಂ
ಇಲ್ರಿ ಸೇಮ್ ಒಂದು ಸ್ವಲ್ಪ ಕಪ್ಪೇರ ಇಲ್ರಿ ಹಂಗಾರಲ್ರಿ.
ಹಾಂ ಕಪ್ಪೇರ ಐತಿ, ಹೆಂಗೆ ಇಷ್ಟಪಟ್ಟದ ಹಂಗೆ ನಮ್ಮ ಹುಡುಗಿ.
ಇದ್ರಿ ಸರ್ ಬ್ಯಾಂಕ್ನಾಗ ಮ್ಯಾನೇಜರ್ ಅದಲ್ರಿ ನೋಡಿ ಸರ್, ನಮಗೆ ಕೆಲಸ ನೋಡಿ ಸರ್.
ಹಾಂ ಆದ್ರೆ ಒಂದು ಕೆಲಸ ಆದ್ರಿ, ನಮ್ಮ ಆಫೀಸ್ ಮುಂದ್ರಿ ಒಂದು ಟವರ್ ಕಂಬ ಅದಲ್ರಿ, ಅದ್ರ ಮ್ಯಾಗ ಒಂದು ಪಾರಿವಾಳ ಕೂತದ್ರಿ, ಅದು ಕೊಡೆಯದು ಮಾಡ್ಬೇಕ್ರಿ ನೀವು.
ಹಾಂ ರೀ ಹ್ಞೂ ಹಾಂ ರೀ ಹಾಂ ಧಾರವಾಡ ಕುಡಿಬೇಕ್ರಿ ಬರೀ ಅದು ಅಷ್ಟೇ ಕೆಲಸ ಅಲ್ರಿ?
ಹ್ಞೂ ಹಾಂ
ಟವರ್ ಮ್ಯಾಗ ಹತ್ತಿ ಬಿಡ್ಬೇಕನ್ರಿ?
ಹಾಂ ಹಾಂ
ಏ ಟವರ್ ಮ್ಯಾಗ ಹೆಂಗೆ ಹತ್ತಿರಿ ಸರ್? ಅಲ್ಲಿ ಏನ್ರ ಆಯ್ತಂದ್ರೆ ಏನು ಮಾಡ್ತೀರಿ? ಬೇರೆ ಕೆಲಸ ನೋಡ್ರಿ, ನಿಮ್ಮ ಆಫೀಸ್ನಾಗ ಕೂತು ಬರೆಯತ್ತದ ಏನ್ರಿ?
ಅದೇ ಆದ್ರಿ.
ಬರೆಯತ್ತದಿಲ್ರಿ?
ಇಲ್ರಿ, ಬ್ಯಾರೆದಿಲ್ರಿ. ಅದೇ ಟವರ್ ಮ್ಯಾಗ ಕೂತ್ ಟನ್ ಟನ್
ಬೇರೆ ಯಾವ್ದು?
ಹಾಂ ಏನ್ ಹೊಡಿಬೇಕ್ರಿ, ಏನ್ ಹೊಡ್ಬೇಕ್ರಿ?
ಟನ್ ಹೊಡೆಯೋದು, ಬರ್ನ ಮತ್ತೆ ಹೊಡೆಯೋದ್ರಿ, ಮತ್ತೆ ಹೋಗೋಣ ಹೋಗೋಣ ಹೇಳೋದು.
ಟನ್ ಟನ್
ಅಲ್ಲ ಟನ್ ಟನ್ ಅಲ್ಲಿ ಕಾಗಿ ಮತ್ತು ಅವು ಗುಬ್ಬಿ ಕೂತಿರ್ತಾವಲ್ರಿ ಟವರ್ ಮ್ಯಾಗ, ಅವು ಹೊಡಿಯತ್ತಂದು ಹೇಳಾಕ್ತಾರ ನನಗೆ ರೀ
ನಾವ್ ಏನು ಗುಡಿಯನ ಗಂಟಿ ಹೊಡಿ ಅಂತ ಹೇಳ್ತಾನ ಅಂತ ಮಾಡಿದ್ದಾನ ಓಪ್ಪ.
ಸರ್. ನೋಡ್ರಿ ನಿಮ್ಮಂಗೆ ಬ್ಯಾನ್ ಮ್ಯಾನೇಜರ್ ಅದು ಪೋಸ್ಟ್ ಅದು ಕೊಡ್ಸರ್, ಒಂದು ಸ್ವಲ್ಪ ಪ್ಯೂನ್ ಕೆಲಸ ಕೊಡ್ಸರ್ ನಾ ಅಷ್ಟೇ.
ಹ್ಮ್ ಆನಂದರ ಸ್ವಲ್ಪ ನಿಂದ್ರಿ, ನೀವು ಸ್ವಲ್ಪ ಚಾ ತಗೊಂಡ್ ಹೋಗೋ, ನಾ ಮಾತಾಡ.
ಆಯ್ತಣ್ಣ, ಮಾತಾಡ್ಕೊತೀರಿ ನೀವು, ನಾನು ಚಾ ತಗೊಂಡ್ಬರ್ತೀನಿ.
ಹಾಂ ಹ್ಞೂ ಹೋಗ್.
ಅದು ಏನಿಲ್ರಿ.
ಏನು ಪುಣ್ಯ ಮಾಡ್ರಿಪ್ಪ ಬ್ಯಾಂಕ್ ಮ್ಯಾನೇಜರ್ ಆಗಿರಂದ್ರೆ.
ಏ ಹಂಗಾದ್ರಿ ಕರ್ನಾಟಕ ರತ್ನ ಭಾರಿ ಆತ್ ಪೇಸ್ಕಟ್ ನೋಡ್ರಿ ಅವ್ನು. ನಮ್ಮ ತಂಗಿ ಹೆಂಗೆ ಇಷ್ಟಪಟ್ಟ ನೋಡು.
ಏ ಚಸ್ಮಾ ಮುರಿತದ್ರಿ, ಹತ್ತು ಸಾವಿರ ರೂಪಾಯಿ ಐತ್ರಿ.
ಹೌದು, ಹತ್ತು ರೂಪಾಯಿ ಚ ಹತ್ತು ಹತ್ತು ರೂಪಾಯಿ ಚಶ್ಮಾ?
ಹತ್ತು ಸಾವಿರ
ಹತ್ತು ರೂಪಾಯಿದಲ್ರಿ, ಹತ್ತು ಸಾವಿರ ರೂಪಾಯಿ ಐತ್ರಿ.
ಹಾಂ
ಯಪ್ಪ, ಹತ್ತು ಸಾವಿರ ರೂಪಾಯಿ ಚಶ್ಮಾ.
ನಮ್ಮ ಕಡೆ ನೋಡ್ರಿ ಐವತ್ತು ರೂಪಾಯಿ ಚಸ್ಮಾ ಐತೆ
ಏ ಭಾರಿ ಸಿಕ್ಕದ್ ನಮ್ಮ ತಂಗಿ ಏನೇ ಪೇಸ್ಕಟ್ ಭಾರಿ ಆದ್ರಪ್ಪ, ಭಾರಿ ಆದ್ರಿ.
ಕಪ್ಪೇರ
ಏ ಬಿಡ್ರಿ, ಹತ್ತು ಸಾವಿರ ರೂಪಾಯಿ
ಏ ಭಾರಿ ಆದ್ರಿ. ಹ್ಞೂ ಇದು ಬೇಗ ನಿಂದು ಹೊಲ ಏಟದಪ್ಪ?
ಸರ.
ಇಪ್ಪತ್ತು ಎಕರೆ ಅದ್ರಿ.
ಯಪ್ಪೋ ಇಪ್ಪತ್ತು ಎಕರೆ?
ಹಾಂ ರೀ,
ಯಾವ ಐತ್ರಿ ಇಪ್ಪತ್ತು ಎಕರೆ
ಹಾಂ ನೀವು ಎಷ್ಟು ಮಂದಿಪ್ಪ ಅಣ್ಣ ತಮ್ಮರು?
ನಾ ಒಬ್ಬನೇ.
ಏ ಚಲೋ ಆಯ್ತಪ್ಪ ನಮ್ದು, ನಮ್ಮ ಮನೆ ಬಾ ಬೆಳಗಿತಪ್ಪ. ಇಪ್ಪತ್ತು ಎಕರೆ ಆಸ್ತಿ ಒಬ್ಬನೇ ಕಪ್ರೆ ಚಲೋ ಸಿಕ್ಕ ನಮ್ಗೆ ಏನೇ ಅಲ್ಲಿ.
ಹಾಂ ರೀ,
ಬೆಳಗ್ಗೆ ಬಂದಾಳ ನಿಮ್ಮ ಮಗಳು ನಿಮ್ಮ ತಂಗಿ.
ಏ ಪುಣ್ಯ ಮಾಡ್ಯಾವ ಅಂತ ಇಂತ ಹೆಂಗ ನೋಡಿ ಬೇಸ್ಕಟ್. ಹಾಂ ಏ ಚಾ ತಂಬರವ. ಹಾಂ ನಮ್ಮ ದೋಸ್ತಗೆ ಒಂದು ಕೆಲಸ ಅಂತ ಕೊಡ್ಸಿರೋ ಚಲೋ.
ಅದೇ ಆಗಲ್ರಿ, ಟಂಗ್ ಟಂಗ್ ಹೊಡ್ಯದ್ರಿ.
ಯಾವ್ದು ಟಂಗ್ ಟಂಗ್ ಹೊಡ್ಯೋದು ಬ್ಯಾಡ್ರಿ ಅವನಿಗೆ, ಹಾಂ ಹೊಡ್ಯೋಕ್ಕಾಗಲ್ಲ ಪಾರಾಗದ ಟಂಗ್ ಟಂಗ್ ಹೊಡ್ಯೋದು.
ಟನ್ ಟನ್ ಹೊಡೆಯಲ್ರಿ ನಾವು ಕಸ ಗಿಸ ಹೊಡೋದು ನೋಡ್ರಿ ಹೌದ್ರಿ.
ಹಾಂ ಚಾ ತೋರಿ ಬೀಗ್ರಿ, ತೋರಿ ಬಾ
ಅದು ಏನಿಲ್ರಿ,
ಸಾಕು
ತೋ ಆನಂದ ಚಾ ತೋ.
ಏನ್ರಿ ನಿಮ್ಮ ತಂಗಿ ಗಂಡ ಏನು ಎಮ್ಮೆ ಕರ ಕುಡ್ದಂಗೆ ಕುಡ್ಲತ್ತಲ್ಲ?
ಹೆಮ್ಮಿಕಾರ ಅನ್ಬಿಡ್ರಿ ಅವ್ನು ಈ ಸಿಟ್ಟು ಬಂದಿತ್ತಂತ ನಿಮ್ಮ ಮತ್ತೆ.
ಇಲ್ಲ ಆ ವೆಸ್ಟ್ ಇಂಡೀಸ್ ಇರ್ತಾರಲ್ಲ ಹಂಗೆ ಕಾಣ್ಲತ್ತಾನಲ್ಲ ಈತ.
ಹಾಂ ಏನು ಏನು ಮಾಡಮ್ರಿ, ಸುಮ್ಮ ಆಸ್ತಿ ಅದ ಅಂತೇಳಿ ಕೊಡಕೋತಿ ನಾವು ಕೊಡವಲ್ಲ.
ಇಲ್ಲ ಕೊಡ್ರಿ
ಹಾಂ ಹತ್ತು ಎಕರೆ ಆಸ್ತಿ ಅದ ನೋಡ್ರಿ, ಹತ್ತು ಸಾವಿರ ರೂಪಾಯಿ ಚಸ್ಮಾ ಹಾಕ್ಯದ. ಹಾಂ ಈಗ ಹೆಂಗ್ರಿ ನೋಡ್ರಿ ಇರೋದು ಗ್ಯಾಣಪ್ಪ ಅದ ನಮ್ಮ ಸುಮ್ಮ ಇರಲಿ ನಮ್ಮ ಅದು ನಮ್ಮ ತಂಗಿನ ಚಂದಿಲ್ಲ ಸುಮ್ಮ ಹೋಗ್ಲಿ ಅಂತೇಳಿ ಇಡೀ ಜೋಡ್ ಗಂಟೆ ಹಾಕಿ ಕಳಿಸ್ತೇನೆ ರೀ. ಮತ್ತೆ ಏನು ಮಾಡಲಿ?
ಇಲ್ಲ ಮಾಮ ಸರ ಮಲ್ಕೋತ್ರೇನು ಸ್ವಲ್ಪ
ಹಾಂ ಒಂದಕ್ಕೊಂದು ಇದದ.
ಮಕ್ಕಳಲ್ಲ.
ರೆಸ್ಟ್ ಮಾಡಿ ಮುಂಜಾನೆ ಹೋಗ್ರಿ. ಹಾಂ ರೀ ಇದು ಒಂದಿನ ಮಲಗ್ಸೋರಿ ಇಲ್ಲ ನಿಮ್ಮ ಮನ್ಯಾಗ.
ಹಾಂ
ಏನ್ ಮಾತಾಡ್ತೋ ದೋಸ್ತ ನೀ? ಒಂದಿನ ಮಲ್ಸ್ಕೊ ಅಂತಲ್ಲ, ನನ್ನ ಬಾಜು ಮಲ್ಸ್ಕೊಲ್ಲ ಏನೋ ಏನು?
ಇಲ್ಲ ಇಲ್ಲ, ನಿಮ್ಮ ತಂಗಿ ಬಾಜು ಮಲಗ್ಸಪ್ಪ.
ಹಾ ಏ ಮದುವೆ ಆದ್ಮೇಲೆ ಏನ್ ಮಾಡ್ತಾರೆ? ಹೆಂಗ್ ಇದು ಮಾಡ್ತೀನಿ?
ಇಲ್ಲ ನೋಡು, ಹಳೆ ಬಂಗಾರ ಅಂತ ಹಳೆ ಸಿಕ್ಕಾನ.
ಯಾವೆಲ್ಲ ಮದುವೆ ಆದ್ಮೇಲೆ. ಹಾ ಮತ್ತೆ ವರದಕ್ಷಿಣೆ ಪ್ರದಕ್ಷಿಣೆ ನಾವೇನು ಕೊಡಲ್ಲ. ನಮ್ಮ ತಂಗಿನ ಚಲೋ ಅದಾಳ, ನಿಮ್ಮ ಅಪ್ಪ ಅವ್ನ ಕರ್ಕೊಂಬರ್ರಿ ಒಂದಿನ ಮತ್ತೆ ಕದ ಹಾಕೇಶಿ ಯಾದಿ ಮೇಲೆ ಶಾದಿ ಮಾಡಿಬಿಡಮ್ರಿ.
ಹಾ
ಹಾ ಹೆಂಗಂತೀರಿ? ನಮ್ಮ ತಂಗಿನ ಮಾ ಪಾಸಗಳ ನಿಮ್ಗೆ?
ಹಾ ರೀ.
ಹಾ ಮತ್ತೆ ನಮ್ಮ ತಂಗಿ ಹೆಸ್ರನ್ನ ಒಲೆ ಇಟ್ಟಸ್ತೀರಿ.
ಹೊಲ ಗಿಲ ಏನು ಹಚ್ಚಲ್ರಿ.
ಹಾ ಮತ್ತೆ
ಮತ್ತೆ ಏನು ಹಚ್ತೀರಿ? ಬಾಂಡ್ ಪೇಪರ್ ಹಚ್ತೀರಿ ಬರೀ ಅಲ್ಲಿ.
ಹಾ
ಹೊಲ ಬಾಡಿಗೆ ಅದ.
ಬಾಡಿಗೆ ಏನೋ ಬಾಡಿಗೆ ಕೂತಾನಲ್ರಿ ಇವ.
ಏ ಬಾಡಿಗೆ ಅಲ್ರಿ, ನಂದು ಐತ್ರಿ.
ಹಾ
ಹೊಲ ಹೆಂಗೆ ಬಾಡಿಗೆ ಇರ್ತೈತಿ? ಮನೆ ಬಾಡಿಗೆ ಇರ್ತವನ ಹಂಗಪ್ಪ.
ಮತ್ತೆ
ಮತ್ತೆ ಚಾದು ಕುಡ್ಸಿದ್ರಿ ಬೇಗರಿಗೆ
ಹ್ಮ್
ಆಯ್ತ ಹೋಗ್ಬರ್ತೇನ್ರಿ.
ಹೋಗ್ಬರ್ತೀರ?
ಏ ಇರ್ತದ್ರಲ್ಲ ಇವತ್ತೊಂದಿನ.
ಏ ಬ್ಯಾಡ್ರಿ,
ಒಂದಿನ ಇದು ಹೋಗ್ರಿ ಕೊಡ್ರ
ಹಾ
ಬ್ಯಾಡ ಬ್ಯಾಡ.
ನೋಡ್ರಿ. ಮದ್ವಿಗೆ ಒಂದ್ ಸ್ವಲ್ಪ ನಮಗೂ ಮರಿಲಕ್ ಹೋಗ್ಬೇಡ್ರಿ.
ನೋಡ್ರಿ. ಹಾ ನಡೀತೀರಿ ಸೊಗಸೋರಿ.
ಹಾ ಬರೇಲ್ರಿ. ಹಾ ಹೋಗ್ಬರ್ತೀನಿ. ಹಾ ಹಾ ರೀ.
ಹಾಂ ಕಾರ್ ತೊಗೊಂಡೋತ್ರಿ ಯಾರ? ಹಾಂ.
ಬೇಬಿ ಹೋಗ್ತಿ?
ಹಾ ಹಾ ಹೋಗ್ಬರ್ತೀನಿ.
ಫೋನ್ ಯಾವಾಗ ಮಾಡ್ತೀನಿ ನನಗ?
ಹೋಗೋಣ
ಎಷ್ಟು ಗಂಟೆಗ?
ಸತ್.
ಮರಿಬೇಡ.
ಹಾ ಹೋಗ್ ಬಾಯ್.
ಹ್ಮ್ ಬಾಯ್ ಬಾಯ್ ಬೇಬಿ,
ಹೋಗ್ಬರ್ತೀನಿ.
ಬಾಯ್ ಬೇಬಿ, ಬಾಯ್ಲಿ.